Hello friends, welcome back to Sadhana Academy. Today I am going to discuss tenses. Here there are three types in tenses. Uh, first one, present, past, future. Four aspects ಇದೆ ಸ್ನೇಹಿತರೆ ಇಲ್ಲಿ: simple, continuous, perfect, perfect continuous ಅಂತ ಹೇಳಿ. Here present simple, present simple, present continuous, present continuous, next present perfect, present perfect ಆಗಿರುತ್ತೆ. Next present perfect continuous, next past, simple past, past continuous, past perfect, past perfect continuous, future, simple future, future continuous, future perfect, future perfect continuous. ಫಸ್ಟಿಗೆ ಒಂದೊಂದೇ ಒಂದೊಂದೇ ಡಿಸ್ಕಸ್ ಮಾಡ್ತಾ ಹೋಗೋಣ. First simple present. Simple ಪ್ರೆಸೆಂಟಲ್ಲಿ ಈ ಒಂದು ಫಾರ್ಮ್ ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ, ಇಲ್ಲಿ subject V one object V one ಅಂತ ಹೇಳಿ ಆ ಕಡೆ ಇದೆ ನೋಡ್ರಿ ಸ್ನೇಹಿತರೆ. ಇಲ್ಲಿ I U V ದೇಗೆ ನಾವು ಆ ಒಂದು ವಿ ಒನ್ ಫಾರ್ಮ್ನ ಆ್ಯಸ್ it is ಬಳಸ್ತೀವಿ. ಸಿಟ್ ಬಿಕಮ್ಸ್ ಸಿಟ್ಟೇ ಆಗುತ್ತೆ. Next drink, play, write, read ಆಗುತ್ತೆ. ಆದರೆ ಥರ್ಡ್ ಪರ್ಸನ್ ಸಿಂಗ್ಯುಲರ್ಗೆ he, she, ಇಟ್ಟನ್ನು ನಾವು ಯೂಸ್ ಮಾಡಬೇಕಾದ್ರೆ ಇಲ್ಲಿ I U ವಿಗೆ they ದೇಗೆ ಸಿಟ್ ಈ ರೀತಿ drink, sit, play, write, read ಅನ್ನೋದನ್ನು ಯೂಸ್ ಮಾಡಿದರೆ, ಥರ್ಡ್ ಪರ್ಸನ್ ಸಿಂಗ್ಯುಲರ್ಗೆ sits, drinks, plays, writes, reads ಅಂತ ಹೇಳಿ ಆ ಒಂದು ಫಾರ್ಮ್ ಮುಂದೆ, ವಿ ಒನ್ ಫಾರ್ಮ್ ಮುಂದೆ ಎಸ್ ಅನ್ನು ಆ್ಯಡ್ ಮಾಡ್ತೀವಿ ಸ್ನೇಹಿತರೆ. ಈ ಸಿಂಪಲ್ ಪ್ರೆಸೆಂಟ್ ಟೆನ್ಸನ್ನು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ನಾವು? First one, habits and routines. ನಮ್ಮ ಡೈಲಿ ಹ್ಯಾಬಿಟ್ಸನ್ನು ಯೂಸ್ ಮಾಡಬೇಕಾದ್ರೆ, ನತ್ ಡೈಲಿ ರುಟೀನನ್ನು ಯೂಸ್ ಮಾಡಬೇಕಾದ್ರೆ ನಾವು ಈ ಸಿಂಪಲ್ ಪ್ರೆಸೆಂಟ್ ಟೆನ್ಸನ್ನು ಯೂಸ್ ಮಾಡ್ತೀವಿ ಸ್ನೇಹಿತರೆ. Here example, he drinks tea every morning. ಅವನು ಯಾವಾಗ ಪ್ರತಿದಿನ ಕೂಡ ಅವನು ಏನು ಮಾಡ್ತಾನೆ? ಟೀನ ಕುಡಿತಾನೆ. ಅದೇನದು? ಡೈಲಿ ರೊಟೀನ್ ಅಥವಾ ಹ್ಯಾಬಿಟ್ ಅಂತ ಹೇಳಿ ಕರಿತೀವಿ. ಅವನ ಹ್ಯಾಬಿಟ್ ಏನು? ಡೈಲಿ ಪ್ರತಿದಿನ ಬೆಳಗ್ಗೆ ಅವನೇನು ಮಾಡ್ತಾನೆ? ಟೀನ ಕುಡಿಯೋದು ಅವನ ಹ್ಯಾಬಿಟ್ ಆಗಿರುತ್ತೆ. ಈ ರೀತಿ ಆ ಒಂದು ಹ್ಯಾಬಿಟನ್ನು ಮತ್ತು ರೊಟೀನ್ಸನ್ನು ಯೂಸ್ ಮಾಡಬೇಕಾದ್ರೆ ನಾವು ಪ್ರ ಸಿಂಪಲ್ ಪ್ರೆಸೆಂಟನ್ನು ಯೂಸ್ ಮಾಡ್ತೀವಿ ಸ್ನೇಹಿತರೆ. Next, she reads newspaper every morning. ಅವಳು ಪ್ರತಿದಿನ ಬೆಳಗ್ಗೆ ಏನು ಮಾಡ್ತಾಳೆ? ನ್ಯೂಸ್ ಪೇಪರನ್ನು ಓದ್ತಾಳೆ ಅಂಥೇಳಿ ಇದನ್ನು ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ ಈ ರೀತಿ ಡೈಲಿ ರೊಟೀನ್ಸನ್ನು. Next, I often play chess after school. School ಬಿಟ್ಟಾಗ ನಾನೇನು ಮಾಡ್ತೀನಿ? ಚೆಸ್ಸನ್ನು ಆಡ್ತೀನಿ ಅಂಥೇಳಿ ಈ ರೀತಿ ಆ ಒಂದು ರೊಟೀನನ್ನು ಎಕ್ಸ್ಪ್ರೆಸ್ ಮಾಡುತ್ತೆ. ನೆಕ್ಸ್ಟು ಸಿಂಪಲ್ ಪ್ರೆಸೆಂಟ್ಸ್ ಪ್ರೆಸೆಂಟ್ ಟೆನ್ಸಲ್ಲಿ ನಾವು ಇನ್ನೊಂದು ಕೂಡ ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ಮಾಡ್ತೀವಿ, ಫ್ಯಾಕ್ಟ್ಸ್. ನೋಡ್ರಿ, ಇದು ಆಲ್ವೇಸ್ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಫ್ಯಾಕ್ಟ್ಸ್ ಅಂಡ್ ಫ್ಯಾಕ್ಟ್ಸನ್ನು ನಾವೇನು ಮಾಡ್ತೀವಿ? ಎಕ್ಸ್ಪ್ರೆಸ್ ಮಾಡ್ತೀವಿ. ಆ ಫ್ಯಾಕ್ಟ್ಸ್ ಏನಾಗಿರುತ್ತೆ? ಯಾವಾಗಲೂ ಕೂಡ ಸತ್ಯ ಆಗಿರುತ್ತೆ ಸ್ನೇಹಿತರೆ. Honey is sweet, honey is always sweet. ನಾವು ಯಾವತ್ತು ನಮಗೆಲ್ಲರಿಗೂ ಗೊತ್ತು, ಜೇನು ಯಾವಾಗಲೂ ಕೂಡ ಏನಾಗಿರುತ್ತೆ? ಸ್ವೀಟ್ ಆಗಿರುತ್ತೆ. Next, water boils at hundred degree Celsius. ನಮಗೆಲ್ಲ ಗೊತ್ತಿದೆ, ನಾವು ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಅದನ್ನು ಬಾಯ್ಲ್ ಮಾಡಿದಾಗ ವಾಟರ್ ಏನಾಗುತ್ತೆ, ಫುಲ್ ಕುದಿಯುತ್ತಲ್ವ. ಇದು ಫ್ಯಾಕ್ಟ್ಸ್ ಅಂಥೇಳಿ ಇವನ್ನೆಲ್ಲ ಈ ರೀತಿ ಫ್ಯಾಕ್ಟ್ಸ್ ಮತ್ತು ಹ್ಯಾಬಿಟ್ಸ್ ಮತ್ತು ರೊಟೀನ್ಸನ್ನು ಎಕ್ಸ್ಪ್ರೆಸ್ ಮಾಡೋದು ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ. ಇದ್ರದ್ದೊಂದು ಫಾರ್ಮ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಸಬ್ಜೆಕ್ಟ್ ವಿ ಒನ್ ಆಬ್ಜೆಕ್ಟ್. ಈ ಫಾರ್ಮ್ನ ಬರೆದಿಟ್ಕೊಂಡ್ರೆ ನೀವು ಈ ಫಾರ್ಮ್ಗೆ ಯಾವುದೇ ಸಬ್ಜೆಕ್ಟ್ ಹಾಕಿದ್ರು, ಯಾವುದೇ ವರ್ಬ್ ಹಾಕಿದ್ರು, ಯಾವುದೇ ಆಬ್ಜೆಕ್ಟ್ ಹಾಕಿದ್ರು ಅದೇನಾಗುತ್ತೆ, it becomes simple present ಆಗಿ ಕನ್ವರ್ಟ್ ಆಗುತ್ತೆ ಸ್ನೇಹಿತರೆ. ಈ ಫಾರ್ಮ್ನ ಬರೆದಿಟ್ಕೊಳ್ರಿ. Next present continuous. Simple present ಆದಮೇಲೆ next we will move on present continuous. Here I ಐಗೆ am use ಮಾಡ್ತೀವಿ. ನೆಕ್ಸ್ಟ್ ಅದಾದಮೇಲೆ he she ಇಟ್ಗೆ is use ಮಾಡ್ತೀವಿ. You we they it follows are, it follows are. Here present ಕಂಟಿನ್ಯೂಸ್ನ form ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಸಬ್ಜೆಕ್ಟ್ I ಇದ್ದರೆ ಆ್ಯಮ್ ಯೂಸ್ ಮಾಡ್ತೀವಿ, ಸಬ್ಜೆಕ್ಟ್ he she it ಇತ್ತು ಅಂತ ಹೇಳಿದ್ರೆ is use ಮಾಡ್ತೀವಿ, ಸಬ್ಜೆಕ್ಟ್ you we they ಇತ್ತು ಅಂತ ಹೇಳಿದ್ರೆ ಆರ್ನ ಯೂಸ್ ಮಾಡ್ತೀವಿ. Next V one plus I N G continuous continuous ಆಗಿರುವ ಟೆನ್ಸಲ್ಲಿ ನಾವು ಲುಕ್ ಅನ್ನೋದಕ್ಕೆ ಲುಕಿಂಗ್ ಅಂತ ಹೇಳಿ ಮಾಡಿದ್ದೀವಲ್ಲ, ಈ ರೀತಿ V one plus I N G plus object, ಇದು ಪ್ರೆಸೆಂಟ್ ಕಂಟಿನ್ಯೂಸ್ನ ಫಾರ್ಮೆಟ್ ಇದು. ಈ ಪ್ರೆಸೆಂಟ್ ಕಂಟಿನ್ಯೂಸ್ನ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ನಾವು, ಏನಕ್ಕೆ ಯೂಸ್ ಮಾಡ್ತೀವಪ್ಪ ಅಂತ ಹೇಳಿದ್ರೆ here actions happening now, present ಟೆನ್ಸಲ್ಲಿ ಈಗ ನಡೀತಾ ಇರೋ ಘಟನೆಗಳಿಗೆ ಇದನ್ನು ಎಕ್ಸ್ಪ್ರೆಸ್ ಮಾಡ್ತೀವಿ ಸ್ನೇಹಿತರೆ. At the time of speaking, ಈಗ ನಾನು ಹೇಳ್ತಾ ಇದ್ದೀನಲ್ಲ ಈ ರೀತಿ ಅಟ್ the time of ಸ್ಪೀಕಿಂಗಲ್ಲಿ ನಾವು ಇದನ್ನು ಬಳಸ್ತೀವಿ. She is looking beautiful, ಯಾರೋ ಒಬ್ರು ಬರ್ತಾರೆ, ಅವರಿಗೆ ಸ್ಥಳದಲ್ಲೇ ಹೇಳ್ತೀವಲ್ಲ, ಇದನ್ನು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಈ ಫಾರ್ಮೆಟನ್ನು ಯೂಸ್ ಮಾಡ್ತೀವಿ. She is lick she is looking beautiful ಅಂತ ಹೇಳಿ. Next, I am hearing a lot of good reports about yours your work these days. ನಾನು ಇತ್ತೀಚಿನ ದಿನಗಳಲ್ಲಿ ನಿನ್ನ ಬಗ್ಗೆ ಒಬ್ಬ ಕಂಪ್ನಿಯಲ್ಲಿ ಎಮ್ ಡಿನೋ ಅಥವಾ ಯಾರನ್ನ ಮೀಟ್ ಮಾಡಿರ್ತಾರೆ, ವರ್ಕರಿಗೆ ಹೇಳ್ತಕ್ಕಂಥ ವರ್ಕರಿಗೆ ಹೇಳ್ತಕ್ಕಂಥದ್ದು I am hearing a lot of good reports about your work these days ಅಂಥೇಳಿ. ಇತ್ತೀಚಿನ ದಿನಗಳಲ್ಲಿ ನಿನ್ನ ಬಗ್ಗೆ ಒಳ್ಳೊಳ್ಳೆ, ನಿನ್ನ ವರ್ಕ್ ಬಗ್ಗೆ ಒಳ್ಳೆ ಮಾತು ಕೇಳ್ತಾ ಇದ್ದೀನಿ ಅಂಥೇಳಿ ಬಾಸ್ ಹೇಳ್ತಕ್ಕಂಥದ್ದು ವರ್ಕರಿಗೆ. ಇದನ್ನು ಪ್ರೆಸೆಂಟಲ್ಲಿ ಈಗ ಆ್ಯಕ್ಷನ್ಸ್ ಹ್ಯಾಪನಿಂಗ್ now, ಪ್ರೆಸೆಂಟಲ್ಲಿ ಆಗ್ತಕ್ಕಂಥ ಘಟನೆಗಳನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೋಸ್ಕರ ನಾವೇನು ಮಾಡ್ತೀವಿ, ಈ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸನ್ನು ಬಳಸ್ತೀವಿ ಸ್ನೇಹಿತರೆ. Next temporary activities. Temporary activities ಸುಮ್ಮನೆ ತಾತ್ಕಾಲಿಕ ಆ್ಯಕ್ಟಿವಿಟೀಸ್ನ ಎಕ್ಸ್ಪ್ರೆಸ್ ಮಾಡೋಕ್ಕೂ ಎಕ್ಸ್ಪ್ರೆಸ್ ಮಾಡೋಕ್ಕೂ ಕೂಡ ನಾವು ಈ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನ ಯೂಸ್ ಮಾಡ್ತೀವಿ. Here it is raining outside, temporary, ಅದು ಮಳೆ ಬರೋದು ಟೆಂಪ್ರವರಿ ಅಲ್ವಾ, ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ it is raining outside, ಈಗ ಮಳೆ ಬರ್ತಾ ಇದೆ ಹೊರಗಡೆ ಅಂಥೇಳಿ ಎಕ್ಸ್ಪ್ರೆಸ್ ಮಾಡ್ತೀವಿ. ಮಳೆ ನಿಲ್ಲುತ್ತೆ ಸ್ವಲ್ಪ ಹೊತ್ತಾದ್ಮೇಲೆ, ಆದರೆ ಅದು ಟೆಂಪ್ರವರಿ ಆ್ಯಕ್ಟಿವಿಟಿ ಆಗಿರೋದ್ರಿಂದ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸನ್ನು ಯೂಸ್ ಮಾಡ್ತೀವಿ. ಎಕ್ಸಾಮ್ಗಳಲ್ಲಿ ಭಾಳ ರೀತಿಯ ಕ್ವಶನ್ಸ್ ಇದು ಇಂಥದ್ರ ಮೇಲೆ ಕೇಳ್ತಾರೆ ಸ್ನೇಹಿತರೆ. ಟೆಂಪ್ರವರಿ ಆ್ಯಕ್ಟಿವಿಟೀಸ್ನ ನಾವು ಹೇಳಬೇಕಾದ್ರೆ ಯಾವ ಟೆನ್ಸ್ನ ಯೂಸ್ ಮಾಡ್ತೀವಿ? ಆವಾಗ ನಾಲ್ಕು ಆಪ್ಷನ್ಸ್ ಕೊಡ್ತಾರೆ. ನೀವು ಏನು ಮಾಡಬೇಕು? ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನ ಯೂಸ್ ಮಾಡ್ತೀವಿ ಅಂಥೇಳಿ ಬರೀಬೇಕಾಗತ್ತೆ ಸ್ನೇಹಿತರೆ. Next, Sheela learning to play the sitar. ಈಗ ಅವಳು ಸಿತಾರ್ನ ಕಲಿತಿದ್ದಾಳೆ, ನೆಕ್ಸ್ಟ್ ಬೇರೆದನ್ನು ಕಲಿತಾಳೆ, ಅದು ಟೆಂಪ್ರವರಿ ಆ್ಯಕ್ಟಿವಿಟಿ ಆಗಿ ಕನ್ವರ್ಟ್ ಆಗುತ್ತೆ ಸ್ನೇಹಿತರೆ. Next simple past, simple present ತಿಳ್ಕೊಂಡ್ವಿ, ಈಗ ಸಿಂಪಲ್ ಪಾಸ್ಟ್ ಏನು ಡಿಫ್ರೆನ್ಸ್ ಅದಕ್ಕೂ ಇದಕ್ಕೂ ಅಂತ ಹೇಳಿದ್ರೆ, ಹಿಯರ್ ಅದು form subject V two object. ಇಲ್ಲಿ ಸಬ್ಜೆಕ್ಟ್ ಮತ್ತು ವಿ ಟು ವರ್ಬ್ ಟೂನ ಹಾಕ್ತೀವಿ ಇಲ್ಲಿ. ನೆಕ್ಸ್ಟ್ ಆಬ್ಜೆಕ್ಟ್, ಸಿಂಪಲ್ ಪ್ರೆಸೆಂಟಲ್ಲಿ ಸಬ್ಜೆಕ್ಟ್ ವಿ ಒನ್ ಆಬ್ಜೆಕ್ಟ್ ಇದ್ದರೆ ಸಿಂಪಲ್ ಪಾಸ್ಟಲ್ಲಿ ಸಬ್ಜೆಕ್ಟ್ ವಿ ಟು ಆಬ್ಜೆಕ್ಟ್ ಆಗುತ್ತೆ. Here irregular verbs ಅಂತೇಳಿ ಆ ಕಡೆ ಇದೆ ನೋಡ್ರಿ ಸ್ನೇಹಿತರೆ. V one V two V three ತೊಗೊಂಡ್ರೆ sing, sang, sung, write, wrote, written, drink, drank, drunk, next give, gave, given, eat, ate, eaten. ಈ ರೀತಿ three V one V two V ತ್ರೀಯನ್ನು ನಾವು ನೋಡಬೇಕಾದಾಗ ಇಲ್ಲಿ ವಿ ಟು ಫಾರ್ಮ್ ಇದೆಯಲ್ಲ, sang, wrote, drank, gi gave, ate, ಈ ಫಾರ್ಮನ್ನು ಯೂಸ್ ಮಾಡ್ಕೊಂಡು ನಾವಿಲ್ಲಿ ಸಿಂಪಲ್ ಪಾಸ್ಟಲ್ಲಿ ಸೆಂಟೆನ್ಸ್ ಮಾಡ್ತೀವಿ ಸ್ನೇಹಿತರೆ. Here completed actions in the past, ಹಿಂದೆ ನಡೆದಂಥ ಘಟನೆಗಳನ್ನು ನಾವು ಎಕ್ಸ್ಪ್ರೆಸ್ ಮಾಡೋಕ್ಕಾದ ಎಕ್ಸ್ಪ್ರೆಸ್ ಮಾಡಬೇಕಾದಾಗ ನಾವು ಆ ವಿ ಟು ಫಾರ್ಮ್ನ ಯೂಸ್ ಮಾಡ್ಕೊಂಡು ಎಕ್ಸ್ಪ್ರೆಸ್ ಮಾಡ್ತೀವಿ. ಶಿ ಇದನ್ನು ರೀಡ್ ಅಂತ ಪ್ರೊನೌನ್ಸ್ ಮಾಡಬಾರ್ದು, she read that book, ಅವಳು ಆ ಬುಕ್ಕನ್ನು ಓದಿ ಓದಿದ್ಲು ಅಂಥೇಳಿ ಇಲ್ಲಿ ರೆಡ್ that book ಅಂಥೇಳಿ ಅರ್ಥ ಸ್ನೇಹಿತರೆ. Lekhana prepared coffee, Lekhana prepared coffee, ಅವಳು ಕಾಫಿಯನ್ನು ತಯಾರಿಸಿದ್ಲು ಅಂಥೇಳಿ ಅರ್ಥ ಸ್ನೇಹಿತರೆ. I ate food, ನಾನು ನಾನು ಊಟ ಮಾಡಿದೆ ಅಂಥೇಳಿ ಅಥವಾ ತಗೊಂಡೆ ಫುಡ್ನ ಅಂಥೇಳಿ ಅರ್ಥ ಸ್ನೇಹಿತರೆ. ಈ ರೀತಿ ಸಿಂಪಲ್ ಪಾಸ್ಟಲ್ಲಿ ವಿ ಟು ಫಾರ್ಮ್ನ ಯೂಸ್ ಮಾಡ್ಕೊಂಡು ಈಸಿಯಾಗಿ ಮಾಡ್ತಕ್ಕಂಥ ಸೆಂಟೆನ್ಸ್. ನೆಕ್ಸ್ಟು ಪ್ರೆಸೆಂಟ್ ಕಂಟಿನ್ಯೂಸ್ ತಿಳ್ಕೊಂಡ್ವಿ, ಪಾಸ್ಟ್ ಕಂಟಿನ್ಯೂಸ್ ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸ್ ಇಲ್ಲ. Here ಫಾರ್ಮೇ ಫಾರ್ಮ್ ನೋಡ್ಕೊಳ್ರಿ, ಇಲ್ಲಿ ಈ ಫಾರ್ಮ್ ನೋಡ್ಕೊಂಡ್ರೆ subject was were V one plus I N G plus object. Subject ಅಲ್ಲಿ ಈಸ್ ಇದೆ, ಆಮ್ is ಆರ್ನ ಬಳಸಿದ್ವಿ. ಇಲ್ಲಿ ಸಿಂಗ್ಯುಲರ್ ಇದ್ದರೆ ವಾಸ್, ಪ್ಲೂರಲ್ ಇದ್ದರೆ ವರ್ ಬಳಸ್ತೀವಿ ಸ್ನೇಹಿತರೆ. Next as it is V one plus I N G plus object. ಆ ಕಡೆ ಒಂದು ಟೇಬಲ್ ಇದೆ, I, he, she, it, was. ಅವು ಅವು ನಾಲ್ಕು ಏನು ತಗೊಳುತ್ತೆ? ವಾಸ್ ತಗೊಳುತ್ತೆ. ವಿ, you, they, ವ ದೇ ಇವು ವರ್ ತಗೊಳುತ್ತೆ. ಈ ರೀತಿ. ನೆಕ್ಸ್ಟು ಇದನ್ನು ಎಲ್ಲಿ ಯೂಸ್ ಮಾಡ್ತೀವಿ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸನ್ನು ನೋಡ್ರಿ. Unfinished ongoing action in the past, ಪಾಸ್ಟಲ್ಲಿ ನಡೆದಂಥ ಘಟನೆಗಳು ಇನ್ನೂ ಫಿನಿಶ್ ಆಗಿರಲ್ಲ, unfinished ongoing action in the past. I was looking at him, he returned away.
ಅವನು ವಾಪಸ್ ಬರೋವರೆಗೂ ನಾನು ನೋಡ್ತಾ ಇದ್ದೆ ಅವನನ್ನು ಅಂಥೇಳಿ. ನಾವು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸನ್ನು ಸುಮ್ಮನೆ ಈ ಇಷ್ಟಷ್ಟೇ ನಾವು ಎಕ್ಸ್ಪ್ರೆಸ್ ಮಾಡೋಕ್ಕೋಸ್ಕರ ಯೂಸ್ ಮಾಡ್ತೀವಿ ಅಂತ ಅಂದ್ಕೊಂಡಿರ್ತೀವಿ ಸ್ನೇಹಿತರೆ, ತಪ್ಪದು. I was looking at him, ಇದು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಅಂತ ಹೇಳಿ ನಮಗೆ ಅನಿಸುತ್ತೆ. ನೆಕ್ಸ್ಟು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಯಾವಾಗಲೂ ಕೂಡ ಈ ರೀತಿ ಎರಡು ಕ್ಲಾಸನ್ನು ತಗೊಂಡಿರುತ್ತೆ. I was looking at him, he returned away, sorry he turned away. ಅವನ್ನ ನೋಡೋವರೆಗೂ ನಾನೇನು ಮಾಡ್ತಿದ್ದೆ, ಅವನನ್ನು ನೋಡ್ತಾ ಇದ್ದೆ. He turned away, ಅವನು ಈ ಕಡೆ ನೋಡೋವರೆಗೂ ನಾವೇನು ಮಾಡ್ತಿದ್ದೆ, ಅವ್ನು ನೋಡ್ತಾ ಇದ್ದೆ ಅಂತ ಹೇಳರ್ಥ. I was having dinner with my family when the door bell rang. ನಾನು ನನ್ನ ಫ್ಯಾಮಿಲಿ ಜೊತೆ ಊಟ ಮಾಡ್ತಿರ್ಬೇಕಾದ್ರೆ ಡೋರ್ ಬೆಲ್ ಆಯಿತು ಅಂಥೇಳಿ. ಈ ರೀತಿ ನಾವು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸನ್ನು ಈ ರೀತಿ ಎರಡು ಕ್ಲಾಸನ್ನು ಯೂಸ್ ಮಾಡಿ ಹೇಳ ಹೇಳಬೇಕಾಗುತ್ತೆ ಸ್ನೇಹಿತರೆ. ಇದನ್ನ ಎಕ್ಸಾಮ್ಗಳಲ್ಲಿ ಭಾರಿ ಭಾಳ ಕನ್ಫ್ಯೂಸ್ ಕನ್ಫ್ಯೂಸ್ ಮಾಡೋ ಕ್ವಶನ್ಸ್ ಇದು. ಈ ರೀತಿ ಎರಡು ಕ್ಲಾಸಸ್ ಇರುತ್ತೆ. I was looking at him, he turned away, ಈ ರೀತಿ ಎರಡು ಕ್ಲಾಸಸ್ ಇರುತ್ತೆ. Next, I was having dinner with my family when the door bell rang ಅಂತ ಹೇಳಿ. Next, present perfect tense. Present perfect tense here format ನೋಡ್ರಿ, subject has have plus V three plus object. Subject has singular ಇದ್ದರೆ, ಸಬ್ಜೆಕ್ಟ್ ಸಿಂಗ್ಯುಲರ್ ಸಬ್ಜೆಕ್ಟ್ ಆದರೆ ನಾವು ಹ್ಯಾಸ್ ಯೂಸ್ ಮಾಡ್ತೀವಿ. ಸಬ್ಜೆಕ್ಟ್ ಪ್ಲೂರಲ್ ಸಬ್ಜೆಕ್ಟ್ ಆದರೆ ಹ್ಯಾವ್ನ ಯೂಸ್ ಮಾಡ್ತೀವಿ. Here he she it ಇದ್ದರೆ ಹ್ಯಾಸ್ ಯೂಸ್ ಮಾಡ್ತೀವಿ. I V you they ಇದ್ದರೆ ಹ್ಯಾವ್ನ ಯೂಸ್ ಮಾಡ್ತೀವಿ. ಇದನ್ನು ಏನಕ್ಕೆ ಯೂಸ್ ಮಾಡ್ತೀವಿ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸನ್ನು? ಇದನ್ನು ಕ್ಲಿಯರ್ ತಿಳ್ಕೊಂಡ್ರೆ ನಾವು ನೆಕ್ಸ್ಟು ಏನೇ ಎಕ್ಸಾಮಲ್ಲಿ ಯಾವುದೇ ಕ್ವಶನ್ಸ್ ಕೇಳಿದ್ರು ಕೂಡ ಈಸಿಯಾಗಿ ಅಟೆಂಡ್ ಮಾಡ್ಬೋದು. ಇದನ್ನು ರೀಸೆಂಟ್ ಆ್ಯಕ್ಷನ್ಸ್ ಆರ್ ಈವೆಂಟ್ಸ್, ರೀಸೆಂಟಾಗಿ ನಡೆದಂಥ ಆ್ಯಕ್ಷನ್ಸ್ಗಳನ್ನ ಅಥವಾ ಈವೆಂಟ್ಸ್ಗಳನ್ನ ಎಕ್ಸ್ಪ್ರೆಸ್ ಮಾಡೋಕ್ಕೋಸ್ಕರ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸನ್ನು ಯೂಸ್ ಮಾಡ್ತೀವಿ ಸ್ನೇಹಿತರೆ. ಇಲ್ಲಿ Rama has gone to school, Rama has gone to school, I have played, I have played, we have seen the film, we have seen the film. Next, Rakshit has lost her spectacles. Here spectacles ಅಂತ ಇದೆ, ಕನ್ನಡಕ ಅಂತೇಳಿ ಅರ್ಥ. ನಾವು ಭಾಳಷ್ಟು ಕಾಮನ್ ಮಿಸ್ಟೇಕ್ ಮಾಡೋದಿಲ್ಲಪ್ಪ ಅಂತ ಹೇಳಿದ್ರೆ ಸ್ಪೆಕ್ಟ್ ಅಂತೀವಿ, ಸ್ಪೆಕ್ಟ್ ಕೊಡೋ ಸ್ಪೆಕ್ಟ್ ಅಂತ ಈ ರೀತಿ ಕರಿತೀವಿ. ಅದನ್ನು ಯಾವತ್ತೂ ಕೂಡ ಈ ರೀತಿನೇ ಪ್ರೊನೌನ್ಸ್ ಮಾಡಬೇಕು, ಸ್ಪೆಕ್ಟಿಕಲ್ಸ್ ಅಂತಲೇ ಪ್ರೊನೌನ್ಸ್ ಮಾಡಬೇಕು ಸ್ನೇಹಿತರೆ. Here Rama has gone to school, ಸ್ಕೂಲಿಗೆ ಹೋಗಿದ್ದಾನೆ ಅಂತ ಹೇಳರ್ಥ. ಪರ್ಫೆಕ್ಟ್ ಸ್ಕೂಲಿಗೆ ಹೋಗಿದ್ದಾನೆ ಅಂಥೇಳಿ ನಾವು ಹೇಳಬೇಕಾದಾಗ ಈ ಈ ರೀತಿ ಸೆಂಟೆನ್ಸನ್ನು ಬಳಸ್ತೀವಿ. Rama has gone to school. Next, I have played, ನಾನು ಆಟ ಆಡಿದೆ ಪರ್ಫೆಕ್ಟಾಗಿ, ಪ್ರೆಸೆಂಟ್ ಪರ್ಫೆಕ್ಟ್ಲಿ ನಾನು ಆಟ ಆಡಿ ಬಂದೆ ಅಂಥೇಳಿ ಹೇಳ್ತೀವಲ್ಲ ಈ ರೀತಿ. We have seen the film, ಆ ಫಿಲಮ್ ನಾವು ನೋಡಿದ್ವಿ ಅಂಥೇಳಿ, ಅದು ಪರ್ಫೆಕ್ಟಾಗಿ ನೋಡಿದ್ವಿ ಅಂತ ಹೇಳಿದರೆ ಅದನ್ನು ಈ ರೀತಿ ಹೇಳ್ಬೇಕು ಸ್ನೇಹಿತರೆ. Next, present perfect continuous.
Present present perfect continuous ಟೆನ್ಸಲ್ಲಿ ಇಲ್ಲಿ ಒಂದು ಆ ಕಡೆ ಟೇಬಲ್ ಇದೆ ನೋಡ್ರಿ. For is used period of time, since is used point of time. ಸಿನ್ಸ್ನ ಒಂದು ಪಾಯಿಂಟ್ ಆಫ್ ಟೈಮ್ ಹೇಳಬೇಕಾದಾಗ ಯೂಸ್ ಮಾಡ್ತೀವಿ, ಫಾರ್ನ ಒಂದು ಪೀರಿಯಡ್ ಆಫ್ ಟೈಮ್ ಹೇಳಬೇಕಾದಾಗ ಯೂಸ್ ಮಾಡ್ತೀವಿ ಸ್ನೇಹಿತರೆ. ಹಿಯರ್ ಇದ್ರ ಫಾರ್ಮೆಟ್ ಯಾವ ಯಾವ ರೀತಿ ಇರುತ್ತಪ್ಪ ಅಂತಂದರೆ subject has have plus been plus V one I N G plus object. ಈ ಫಾರ್ಮೆಟ್ಗಳನ್ನ ಪ್ರತಿ ಟೆನ್ಸ್ಗೂ ಹಾಕಿದ್ದೀನಿ ಮೇಲ್ಗಡೆ, ಅದನ್ನು ಕ್ಲೀನಾಗಿ ಬರೆದಿಟ್ಕೊಂಡು ಪ್ರಾಕ್ಟೀಸ್ ಮಾಡಿರಿ ಸ್ನೇಹಿತರೆ ಮನೆಯಲ್ಲಿ. ನೆಕ್ಸ್ಟ್ ಸಬ್ಜೆಕ್ಟ್, ಇಲ್ಲೂ ಕೂಡ ಅಷ್ಟೇ, ಸಬ್ಜೆಕ್ಟ್ ಸಿಂಗ್ಯುಲರ್ ಇದ್ದರೆ ಹ್ಯಾಸ್ ಯೂಸ್ ಮಾಡ್ತೀವಿ, ಸಬ್ಜೆಕ್ಟ್ ಪ್ಲೂರಲ್ ಇದ್ದರೆ ಹ್ಯಾವ್ನ ಯೂಸ್ ಮಾಡ್ತೀವಿ. Next after that been plus V one plus I N G plus object. Present perfect continuous ಟೆನ್ಸ್ನ ಎಲ್ಲೆಲ್ಲಿ ಯಾವಾಗ ಯೂಸ್ ಮಾಡ್ತೀವಿ? Actions that started in the past and are still continuing. ಹಿಂದೆ ಸ್ಟಾರ್ಟ್ ಆಗಿ ಈಗೂ ಕೂಡ ಕಂಟಿನ್ಯೂ ಆಗಿದ್ದರೆ ಅದನ್ನು past present perfect continuous tense ಅಂತ ಹೇಳಿ ಕರಿತೀವಿ. ಹಿಂದೆ ಪಾಸ್ಟ್ ಟೆನ್ಸಲ್ಲಿ ಸ್ಟಾರ್ಟ್ ಆಗಿ ಈಗೂ ಕೂಡ ಕಂಟಿನ್ಯೂ ಆಗಿದ್ದರೆ ಅದನ್ನ ಏನಂತ ಕರಿತೀವಿ? Present continuous present perfect continuous tense ಅಂತ ಹೇಳಿ ಕರಿತೀವಿ. ಎಕ್ಸಾಂಪಲ್ ನೋಡ್ರಿ ಸ್ನೇಹಿತರೆ, he has been sleeping for five hours. ಇಲ್ಲಿ ಫಾರ್ ಬಳಸಿದ್ದೀನಿ, ಇದು period of time. Five hours ಅನ್ನೋದು ಒಂದು ಪೀರಿಯಡ್, ಆ ಪೀರಿಯಡಿಗೋಸ್ಕರ ಫಾರ್ ಬಳಸಿದ್ದೀನಿ. Here since one P M, ಅವನು ಐದು ಗಂಟೆ ಮಲಗಿದಾನೆ ಅಂತ ಹೇಳಿದರೆ ಒಂದು ಗಂಟೆಯಿಂದ ಮಲಗಿದಾನೆ, ಪಾಯಿಂಟ್ ಆಫ್ ಟೈಮ್. ಎಲ್ಲಿಂದ ಯಾವ ಯಾವಾಗಿಂದ ಮಲಗಿದಾನೆ ಅಂತ ಕೇಳಿದಾಗ ಅವನು ಒಂದು ಗಂಟೆಯಿಂದ ಮಲಗಿದಾನೆ ಅಂತ ಹೇಳಿದಾಗ ಈ ರೀತಿ ಸಿನ್ಸ್ನ ಯೂಸ್ ಮಾಡ್ತೀವಿ. ಇದು ಭಾಳ ಇಂಪಾರ್ಟೆಂಟು. ಇದನ್ನು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸಲ್ಲಿ, ಕಂಟಿನ್ಯೂಸ್ ಟೆನ್ಸಲ್ಲಿ ಈ ರೀತಿ ಫಾರ್ ಮತ್ತು ಸಿನ್ಸ್ನ ಯೂಸ್ ಮಾಡೋದನ್ನು ಚೆನ್ನಾಗಿ ಕಲಿಬೇಕು ಸ್ನೇಹಿತರೆ. Next, I have been doing this for several months. ಭಾಳ ತಿಂಗಳುಗಳಿಂದ ಇದನ್ನು ಮಾಡ್ತಾ ಇದ್ದೀನಿ ಅಂಥೇಳಿ ಯಾವಾಗಿಂದ ಮಾಡ್ತೀವಿ, ಯಾವಾಗಿಂದ ಮಾಡ್ತಾ ಇದೀಯ ಪರ್ಫೆಕ್ಟಾಗಿ ಕೇಳಿದಾಗ here since November, ನವಂಬರಿಂದ ಮಾಡ್ತಾ ಇದ್ದೀನಿ. Next, I have been writing this book for four years. Then also for is used period of time four years. When? Since two thousand fifteen, since two thousand fifteen. ಈ ರೀತಿ ಸಿನ್ಸ್ ಮತ್ತು ಫಾರ್ನ ಯೂಸ್ ಮಾಡೋದನ್ನು ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ತುಂಬ ಚೆನ್ನಾಗಿ ಕಲಿಬೇಕು. Next, past perfect. Present perfect ನೋಡಿದ್ವಿ. ಪ್ರೆಸೆಂಟ್ ಪರ್ಫೆಕ್ಟಲ್ಲಿ subject plus has plus have plus V three form ಇತ್ತು. ಇಲ್ಲಿ subject plus had plus V three plus object form ಇದೆ. Here he, she, it, I, we, you, they ಎಲ್ಲದಕ್ಕೂ ಕೂಡ ಹ್ಯಾಡೇ ಬರುತ್ತೆ ಸ್ನೇಹಿತರೆ. ಇಲ್ಲಿ ನಾವಲ್ಲಿ ನೋಡಿದ್ವಿ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸಲ್ಲಿ he, she, ಇಟ್ಗೆ ಹ್ಯಾಸ್ ಬಂತು.
ಮತ್ತು I V you ದೇಗೆ have ಬಂತು. ಆದರೆ ಪಾಸ್ಟಲ್ಲಿ, ಪಾಸ್ಟ್ ಪರ್ಫೆಕ್ಟಲ್ಲಿ ಎಲ್ಲದಕ್ಕೂ ಕೂಡ, ಎಲ್ಲ ಪ್ರ ಪ್ರೊನೌನ್ಸ್ಗೂ ಕೂಡ ಹ್ಯಾಡ್ ಬರುತ್ತೆ ಸ್ನೇಹಿತರೆ, ಹ್ಯಾಡ್ ತೊಗೊಳುತ್ತೆ. ಇದರ ಫಾರ್ಮೆಟ್ ಏನಪ್ಪ ಅಂತ ಹೇಳಿದ್ರೆ subject had V three object. Here the ಇನ್ನು ಏನಕ್ಕೆ ಯೂಸ್ ಮಾಡ್ತೀವಿ? The first past action. ಇದನ್ನು first past action when there are two or more past actions. ಎರಡು ಅಥವಾ ಹೆಚ್ಚು ಪಾಸ್ಟ್ ಆ್ಯಕ್ಷನ್ಸ್ಗಳನ್ನ ನಾವು ಯೂಸ್ ಮಾ ಅಂದರೆ ಹೇಳಬೇಕಾದಾಗ ಯೂಸ್ ಮಾಡ್ತೀವಿ. He had seen many foreign cities. ಅವನು ತುಂಬ ಫಾರಿನ್ ಸಿಟೀಸ್ ಸಿಟೀಸ್ಗಳನ್ನ ನೋಡಿದ್ದ. ಬಿಫೋರ್ he returned home. ಅವನು ಮನೆಗೆ ಬರೋಕ್ಕಿಂತ, ಅಂದರೆ ಅವನು ಫಸ್ಟು ಮನೆಗೆ ಸೇರೋಕ್ಕಿಂತ ಹಿಂದೆಯೇ ಅವನು ಮೆನಿ ಫಾರಿನ್ ಸಿಟೀಸ್ನ ನೋಡಿದ್ದ ಅಂಥೇಳಿ ಸ್ನೇಹಿತರೆ. Next second one, he had been ill for two days. ಎರಡು ದಿನದಿಂದ ಅವನು ಏನಾಗಿದ್ದಾನೆ, ಅವನಿಗೆ ಆರಾಮಿಲ್ಲ. When doctor was sent, ಡಾಕ್ಟರ್ನ ಕಳಿಸಿದ್ವಿ ಅಂತ ಹೇಳಿ ಅರ್ಥ. The movie had started when we got the theatre. ನಾವು ಥಿಯೇಟ್ರಿಗೆ ಹೋದ್ರೊಳಗೆ ಅಲ್ಲಿ ಫಿಲಮ್ ಸ್ಟಾರ್ಟ್ ಆಗಿತ್ತು ಅಂಥೇಳಿ ಅರ್ಥ, ಮೂವಿ ಸ್ಟಾರ್ಟ್ ಆಗಿತ್ತು ಅಂಥೇಳಿ ಅರ್ಥ ಸ್ನೇಹಿತರೆ. Next, I had seen her somewhere before. The girl looked very familiar. ಅವಳು ಎಲ್ಲೋ ನೋಡಿದ್ದೀನಿ ನಾನು, ಅವಳನ್ನು ಹಿಂದೆ ಎಲ್ಲೋ ನೋಡಿದ್ದೀನಿ, ಯಾಕೆಂದರೆ ಅವಳು ತುಂಬ ಫೆಮಿಲಿಯರ್ ಆಗಿದ್ದಾಳೆ ನನಗೆ ಅಂಥೇಳಿ. ಅಂದರೆ ನೋಡ್ತಿದ್ದಂಗೆ ಒಂಥರ ಫೆಮಿಲಿಯರ್ ಫೇಸ್, ಎಲ್ಲ ಗುರ್ತು ಇರೋ ಪರಿಚಯ, ಗುರುತು ಇರತಕ್ಕಂಥ ಒಂದು ಮುಖ ಇದ್ದಂಗಿದೆ ಅಂಥೇಳಿ ಹೇಳ್ತೀವಿ ಸ್ನೇಹಿತರೆ. ಇದನ್ನು ಪಾಸ್ಟ್ ಪರ್ಫೆಕ್ಟಲ್ಲಿ ಈ ರೀತಿ ಸೆಂಟೆನ್ಸ್ಗಳನ್ನ ಯೂಸ್ ಮಾಡಿ ನಾವೇನು ಮಾಡ್ತೀವಿ, the first past action when there are two or more past actions, ಎರಡು ಮೂರು ಪಾಸ್ಟ್ ಆಕ್ಷನ್ ಆ್ಯಕ್ಷನ್ಸ್ಗಳನ್ನು ಜೊತೆಗೆ ಸೇರಿಸಿ ಹೇಳಬೇಕಾದಾಗ ಪಾಸ್ಟ್ ಪರ್ಫೆಕ್ಟನ್ನು ಯೂಸ್ ಮಾಡ್ತೀವಿ ಸ್ನೇಹಿತರೆ. Next past perfect continuous, same ಇದು ಕೂಡ ಅಷ್ಟೇ. He, she, it, I, we, you, they ಯಾವ ವರ್ಬನ್ನು ತಗೊಳುತ್ತೆ, ಹ್ಯಾಡನ್ನು ತಗೊಳುತ್ತೆ. ಇದು ಫಾರ್ಮೆಟ್ ಏನಪ್ಪ ಅಂತ ಹೇಳಿದ್ರೆ subject had plus been plus V one I N G plus object. Here continuous past action ಏನಕ್ಕೆ ಯೂಸ್ ಮಾಡ್ತೀವಿ ಇದನ್ನು? Continuous past action. Past action ಈಗೂ ಕೂಡ ಈಗೂ ಕಂಟಿನ್ಯೂ ಆಗಿದ್ದರೆ ಅದನ್ನು ನಾವು ಏನು ಮಾಡ್ತೀವಿ, ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಇದನ್ನ ಯೂಸ್ ಮಾಡ್ತೀವಿ. I felt really tired because I had been driving all day. ಇದು ನಿನ್ನೆ ನಡೆದಂಥ ವಿಚಾರ ಆಗಿರ್ಬೋದು ಅಥವಾ ಇವತ್ತು ನಡೆದಂಥ ವಿಚಾರನೇ ಆಗಿರ್ಬೋದು, ಅದನ್ನು ಪಾಸ್ಟ್ ಟೆನ್ಸಲ್ಲಿ ಯೂಸ್ ಮಾಡಬೇಕಾದಾಗ I felt really tired because I had been driving all day. ಇಡೀ ದಿನ ನಾನು ಕಾರ್ನ ಡ್ರೈವ್ ಮಾಡಿದ್ದಕ್ಕೆ ನನಗೇನಾಯಿತು, ಸ್ವಲ್ಪ ಟಯರ್ಡ್ ಆಯಿತು ಅಂಥೇಳಿ ಅರ್ಥ ಸ್ನೇಹಿತರೆ. Next, Mister Ramesh came to school. Mister Ramesh came to school. Mister Chetan had already been teaching the there for half an hour.
ರಮೇಶ್ ಅವರು ಎಂಟ್ರಿ ಕೊಡೋಕ್ಕಿಂತ ಮುಂಚೆಗೆ ಚೇತನ್ ಅವ್ರು ಏನು ಮಾಡಿದ್ರು, ಕ್ಲಾಸನ್ನು ತಗೊಂಡು ಅರ್ಧ ಗಂಟೆ ಆಗಿತ್ತು. ಈ ರೀತಿ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸನ್ನು ಯೂಸ್ ಮಾಡ್ಬ ಮಾಡಬೇಕಾದ್ರೆ ಇಲ್ಲಿ ಕಂಟಿನ್ಯೂ ಕಂಟಿನ್ಯೂಸ್ ಪಾಸ್ಟ್ ಆ್ಯಕ್ಷನನ್ನು ಈ ರೀತಿ ಎಕ್ಸ್ಪ್ರೆಸ್ ಮಾಡ್ತೀವಿ ಸ್ನೇಹಿತರೆ. Next simple future. Simple ಫ್ಯೂಚರಲ್ಲಿ ನಾವು ಈಸಿಯೆಸ್ಟ್ ಮೆಥಡಾಗಿ ಟ್ರಿಕ್ಕಿ ಅಂತಲೇ ಹೇಳ್ಬೋದು ಇದನ್ನು. Here three forms ಇದ್ದಾವೆ. ನಾವೆಲ್ಲರಿಗೂ ಕೂಡ ಈ ವಿಲ್ಲನ್ನು ಯೂಸ್ ಮಾಡಿ ನಾವು ಸಿಂಪಲ್ ಫ್ಯೂಚರ್ನ ಎಕ್ಸ್ಪ್ರೆಸ್ ಮಾಡ್ತೀವಿ. ಆದರೆ ಇನ್ನೂ ಕೂಡ ಇನ್ನೂ ಎರಡಿದ್ದಾವೆ, going to, next present continuous tense. ಇದು ಕೂಡ ಯೂಸ್ ಮಾಡಿ ಯಾವ ರೀತಿ ನಾವು ಸಿಂಪಲ್ ಪ್ರೆಸೆಂಟ್ ಸಿಂಪಲ್ ಫ್ಯೂಚರ್ನ ಎಕ್ಸ್ಪ್ರೆಸ್ ಮಾಡ್ತೀವಿ ಅಂತ ಹೇಳಿ ನೋಡೋಣ ಸ್ನೇಹಿತರೆ. First one going to. Here format ನೋಡ್ರಿ, ಸಬ್ಜೆಕ್ಟ್ I ಇದ್ದರೆ ಆ್ಯಮ್ ಬರುತ್ತೆ, ಸಬ್ಜೆಕ್ಟ್ he she it ಇದ್ದರೆ ಈಸ್ ಬರುತ್ತೆ, next subject we they you ಇದ್ದರೆ ಆರ್ ಬರುತ್ತೆ, plus going to plus V one plus object. ಇದು ಪ್ಲಾನ್ ಮತ್ತು ಇಂಟೆನ್ಷನ್ಸ್ ಇಂಟೆನ್ಷನ್ಸ್ ಇದ್ದರೆ ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕಾದಾಗ ನಾವೇನು ಮಾಡ್ತೀವಿ, ಇದನ್ನು ಯೂಸ್ ಮಾಡ್ತೀವಿ ಸ್ನೇಹಿತರೆ. Here I am going to teach you next week. ನಾನು ನೆಕ್ಸ್ಟ್ ವೀಕ್ ನಿಮಗೆ ಟೀಚ್ ಮಾಡೋಕ್ಕೆ ಹೊರಟಿದ್ದೀನಿ ಅಂಥೇಳಿ ಅರ್ಥ. ನೋಡ್ರಿ, ಇಲ್ಲಿ ಯಾವುದೇ ರೀತಿಯ ವಿಲ್ ಇಲ್ದಂಗೆ ಫ್ಯೂಚರ್ ಟೆನ್ ರೆಪ್ರೆಸೆಂಟ್ ಮಾಡ್ತಾ ಇದೆ. I am going to teach you next week. They are they are going to buy a new house, buy a house next week ಅಥವಾ ಟುಮಾರೋ. ಅವರು ಒಂದು ಹೊಸ ಮನೆಯನ್ನು ಖರೀದಿ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ಅಂಥೇಳಿ ಅರ್ಥ. Praveen is going to take breakfast. ಇನ್ನು ಹೋಗಿಲ್ಲ, ಹೋಗ್ತಾನೆ ಅಂತ ಹೇಳ್ತೀವಲ್ಲ, Praveen is going to take breakfast ಅಂಥೇಳಿ ಇಲ್ಲಿ ಈ ರೀತಿ ಫ್ಯೂಚರ್ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಒಂದು ಸೆಂಟೆನ್ಸ್ಗಳನ್ನು ಈ ಗೋಯಿಂಗ್ ಟು ಅನ್ನು ಯೂಸ್ ಕ್ಲಾಸನ್ನು ಯೂಸ್ ಮಾಡಿ ನಾವೇನು ಮಾಡ್ತಾ ಇದ್ದೀವಿ, ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ನೆಕ್ಸ್ಟ್ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸು. ಇದು ಕೂಡ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸು ಕೂಡ ನಾವು ಸಮ್ಟೈಮ್ಸ್ ನಾವೇನು ಮಾಡ್ತೀವಿ, ಸಿಂಪಲ್ ಫ್ಯೂಚರ್ ಆಗಿ ನೋಡ್ತೀವಿ ಸ್ನೇಹಿತರೆ. Format subject am, is, are, V one plus N G, object. Subject same again, I am, he she it is, you we they becomes are, next V one plus I N G plus object. Fixed arrangements ಅಂತ ಹೇಳಿ ಇದನ್ನು ಸಿಂಪಲ್ ಫ್ಯೂಚರ್ಲಿ ಯಾವ ರೀತಿ ಯೂಸ್ ಮಾಡ್ತೀವಿ ಇದನ್ನು ಅಂತ ಹೇಳಿದ್ರೆ fixed arrangements. Here I am having class on Sunday. ನನಗೆ ಆಲ್ ಸಂಡೇ ಒಂದು ಕ್ಲಾಸ್ ಫಿಕ್ಸ್ ಆಗಿದೆ. ಆ ಕ್ಲಾಸ್ನ ನಾನು ಏನು ಮಾಡ್ತೀನಿ, ಮಾಡೋಕ್ಕೆ ಹೋಗ್ಬೇಕು ಅಂದಾಗ ನಾವು ಫಸ್ಟಿಗೆ ಹೇಳಿರ್ತೀವಿ, I am having class on Sunday, I am having class on Sunday. Fixed, ಈ ರೀತಿ ಫಿಕ್ಸ್ಡ್ ಅರೇಂಜ್ಮೆಂಟ್ಸ್ಗಳಿಗೆ ನಾವು ಈ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸನ್ನು ಯೂಸ್ ಮಾಡಿ ಸಿಂಪಲ್ ಫ್ಯೂಚರ್ ಆಗಿ ಕನ್ವರ್ಟ್ ಮಾಡ್ತೀವಿ ಸ್ನೇಹಿತರೆ. I am giving a beautiful gift, ನಾನು ಒಂದು ಬ್ಯೂಟಿಫುಲ್ ಗಿಫ್ಟನ್ನು ಕೊಡೋಕ್ಕೆ ಹೊರಟಿದ್ದೀನಿ ಅಂಥೇಳಿ ಅರ್ಥ ಸ್ನೇಹಿತರೆ. ನೆಕ್ಸ್ಟು ಆ್ಯಸ್ it is ವಿಲ್ಲನ್ನು ನಾವು ಫ್ಯೂಚರ್ಗೆ ಯೂಸ್ ಮಾಡ್ತೀವಿ. ವಿಲ್ನ ಯೂಸ್ ಮಾಡ್ಕೊಂಡು ಯಾವ ರೀತಿ ನಾವು ಸಿಂಪಲ್ ಫ್ಯೂಚರ್ ಸೆಂಟೆನ್ಸ್ನ ಎಕ್ಸ್ಪ್ರೆಸ್ ಮಾಡ್ತೀವಿ ಅಂತ ಹೇಳಿದ್ರೆ, here format subject will shall V one plus V one plus object. Here he, she, it, I, we, you, you, they. Here I, we first person, I, we first person, you, you second person, you, you second person. Here he, she, it, they are third person. I, I and we always take shall. I ಮತ್ತು ವಿಗೆ ನಾವು ಯಾವಾಗಲೂ ಕೂಡ ಶೆಲ್ನ ಯೂಸ್ ಮಾಡ್ಬೇಕು ಸ್ನೇಹಿತರೆ. ಐಗೆ ಮತ್ತು ವಿಗೆ ಶೆಲ್ ಯೂಸ್ ಮಾಡೋದ್ರಿಂದ ನಮಗೆ ನೆಕ್ಸ್ಟ್ ನೋಡ್ರಿ, I I we you you he she it they always take will. ಯಾವಾಗಲೂ ಕೂಡ ಇವು ಯಾವಾಗಲೂ ಕೂಡ ವಿಲ್ ತಗೊಳುತ್ತೆ. ಆದರೆ ಐ ಮತ್ತು ವಿಗೆ ಶೆಲ್ ಯೂಸ್ ಮಾಡ್ತೀವಿ. ನೀವು ನೋಡಿರ್ಬೋದು, you shell ಅಂತ ಯಾವಾಗಾರ ಓದಿದ್ದೀರಾ? ಇಲ್ಲ, ಓದಿಲ್ಲ. ನೆಕ್ಸ್ಟು he shell ಅಂತ ಓದಿದ್ದೀರಾ? ಇಲ್ಲ, ಓದಿಲ್ಲ. Next she shall, it shall, they shall ಅಂತೇಳಿ ನಾವು ಯಾವತ್ತೂ ಕೂಡ ಪ್ರೊನೌನ್ಸ್ ಮಾಡ್ಬೋದು. ಇದು ತಪ್ಪು ಅಂಥೇಳಿ ಸ್ನೇಹಿತರೆ. ನೆಕ್ಸ್ಟ್ ನಿಮ್ಗೆ ಅರ್ಥ ಆಯ್ತು ಇವಾಗ ಐ ಮತ್ತು ವಿಗೆ ಶೆಲ್ ಯೂಸ್ ಮಾಡ್ತೀವಿ. Next I, we, you, you, he, she, it, they ಎಲ್ಲದಕ್ಕೂ ಕೂಡ ವಿಲ್ ಬರುತ್ತೆ. ಅಲ್ಲಿ ಕೂಡ will use ಮಾಡಬಾರ್ದು ಮಾಡಬಹುದು. Subject will shall V one plus object. Next instant decisions, offers, next prom promises. ಏನಕ್ಕೆ ಯೂಸ್ ಮಾಡ್ತೀವಿ? ಇನ್ಸ್ಟೆಂಟ್ ಡಿಸಿಷನ್ಸ್, ತಾತ್ಕಾಲಿಕ ಬೇಗ ಒಂದು ಡಿಸಿಷನ್ ತೊಗೊಳೋಕ್ಕೆ. Next offers, promotion sorry promises. ಇವು ಮೂರಕ್ಕೂ ಕೂಡ ನಾವೇನು ಮಾಡ್ತೀವಿ, ಈ ವಿಲ್ಲನ್ನು ಯೂಸ್ ಮಾಡ್ಕೊಂಡು ಎಕ್ಸ್ಪ್ರೆಸ್ ಮಾಡ್ತೀವಿ ಸ್ನೇಹಿತರೆ. He will come, ಅವ್ನು ಬರಬಹುದು, ಅವ್ನು ಬರ್ಬೋದು ಅಂಥೇಳಿ ಇಲ್ಲಿ ಇನ್ಸ್ಟೆಂಟ್ ಡಿಸಿಷನ್ಸ್, ಒಂದು ತಾತ್ಕಾಲಿಕ ಒಂದು ನಿರ್ಧಾರ ಅಷ್ಟೇ ಇದು, ಬರಬಹುದು, he will come. Next Prizes will distribute next week. ಇಲ್ಲಿ ಒಂದು prizes will distribute next week, next ವೀಕಲ್ಲಿ ಪ್ರೈಸಸ್ನ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂಥೇಳಿ ಅರ್ಥ ಸ್ನೇಹಿತರೆ. Future continuous, here format subject will be plus V one I N G plus object. Here ongoing actions in the future, ongoing action in the future, ಮುಂದೆ ನಡೀತಕ್ಕಂಥ ವಿಚಾರಗಳನ್ನು ನಾವು ಹೀಗೆ ಹೇಳ್ತಕ್ಕಂಥದ್ದನ್ನು ನಾವೇನಂತ ಕರಿತೀವಿ? ಫ್ಯೂಚರ್ ಕಂಟಿನ್ಯೂಸ್ ಅಂತ ಹೇಳಿ ಕರಿತೀವಿ. Here example, at eleven A M tomorrow, ನಾಳೆ ಹನ್ನೊಂದು ಗಂಟೆಗೆ I will be driving to Bangalore, driving ಮಾಡ್ತಾ ಇರ್ತೀನಿ ನಾನು ನಾಳೆ ಇಷ್ಟೊತ್ತಿಗೆ. ಇವತ್ತು ಹನ್ನೊಂದು ಗಂಟೆ ಆಗಿದೆ ಅಂತ ತಿಳ್ಕೊಂಡ್ರೆ ನಾಳೆ ಇಷ್ಟೊತ್ತಿಗೆ ನಾನು ಏನು ಮಾಡ್ತೀನಿ, ಬೆಂಗಳೂರಿಗೆ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅಂತ ಹೇಳಿ. ಇವತ್ತೇ ನಾವು ಏನು ಮಾಡ್ತೀವಿ, ನಾಳೆ ಇದನ್ನು ಮಾತಾಡೋದನ್ನು ನಾವು ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸಲ್ಲಿ ಈ ಫಾರ್ಮೆಟನ್ನು ಯೂಸ್ ಮಾಡಿ ಎಕ್ಸ್ಪ್ರೆಸ್ ಮಾಡ್ತೀವಿ ಸ್ನೇಹಿತರೆ. Do you want to come with us to the movies on Saturday evening? Saturday evening ಈಗಲ್ಲ, ನಾವು ಅವಾಗ ಸ್ಯಾಟರ್ಡೇ ಈವ್ನಿಂಗ್ ಅಲ್ಲಿ I can't, I will be working until late. ಕರೀತಾರೆ ಸ್ಯಾಟರ್ಡೇ ಒಂದು ಮೂವಿ ಹೋಗೋಣ ಅಂತೇಳಿ, ಇಲ್ಲ, I will be working until late, ಅವತ್ತು ತುಂಬ ಲೇಟಾಗಿ ನಾನು ವರ್ಕ್ ಮುಗಿಬೋದು ಅನಿಸುತ್ತೆ ಅಂಥೇಳಿ ಈ ರೀತಿ ಎಕ್ಸ್ಪ್ರೆಸ್ ಮಾಡೋದನ್ನು ನಾವು ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸಲ್ಲಿ ನೋಡ್ತೀವಿ ಸ್ನೇಹಿತರೆ. Next future perfect tense. Here format subject will have plus V three plus object. ಇದನ್ನು ಎಲ್ಲಿ ಯೂಸ್ ಮಾಡ್ತೀವಿ? Completed actions in the future. Future ಇದರಲ್ಲಿ ಕಂಪ್ಲೀಟೆಡ್ ಆದರೆ, ಅಂದರೆ ಆಗ್ತಾ ಆಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ನಾವು ಈ ಒಂದು ಫ್ಯೂಚರ್ ಪರ್ಫೆಕ್ಟನ್ನು ಯೂಸ್ ಮಾಡ್ತೀವಿ. I will have finished the work, ನಾ ವರ್ಕನ್ನು ಕಂಪ್ಲೀಟ್ ಮಾಡೇ ಮಾಡ್ತೀನಿ ಮಾಡ್ತೀನಿ ಅಂಥೇಳಿ. I shall I shall have done this before you come here, ನೀವು ಬರೋಕ್ಕಿಂತ ಮುಂಚೆಗೆ ಅದನ್ನು ನಾನು ಕಂಪ್ಲೀಟ್ ಮಾಡ್ತೀನಿ ಅಂಥೇಳಿ ಅರ್ಥ ಸ್ನೇಹಿತರೆ. Next last future perfect continuous. Future perfect continuous format subject will have been plus V one plus I N G plus object. ಇದನ್ನ ಎಲ್ಲಿ ಯೂಸ್ ಮಾಡ್ತೀವಿ? Ongoing actions in the future, ongoing action in the future with duration ಅಂಥೇಳಿ. ಅಲ್ಲಿ ವಿತೌಟ್ ಡ್ಯೂರೇಷನ್, ಇಲ್ಲಿ with duration. Example, I shall have writing the test for two hours, ಎರಡು ಗಂಟೆ ನಾನು ಟೆಸ್ಟ್ ಬರಿತೀನಿ ಅಂಥೇಳಿ ನಾವು ಈಗ ಅನ್ಕೊಂತೀವಿ ಒಂದು duration. Next, I shall have been reading for five hours this time tomorrow. ನಾವು ನೆಕ್ಸ್ಟ್ ಟುಮಾರೋ ನಾಳೆ ಏನು ಮಾಡ್ತೀವಿ, ನಾಳೆ ಏನು ಮಾಡ್ತೀನಿ ನಾನು, ಎರಡು ಒಂದು ಐದು ಗಂಟೆ ನಾನು ಓದಬೇಕು ಅಂಥೇಳಿ ಅಂದ್ಕೊಂಡಿದ್ದೀನಿ ಅಂಥೇಳಿ ಈ ರೀತಿ ಎಕ್ಸ್ಪ್ರೆಸ್ ಮಾಡೋದನ್ನು ನಾವು ಫ್ಯೂಚರ್ ಪರ್ಫೆಕ್ಟ್ ಟೆನ್ಸಲ್ಲಿ ನಾವು ನೋಡ್ತೀವಿ ಸ್ನೇಹಿತರೆ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಈ Sadhana Academy ಯ ಒಂದು ಈ ಬಟನ್ ಒತ್ತೋದ್ರ ಮೂಲಕ, ನೆಕ್ಸ್ಟ್ ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಜೊತೆ ನಮ್ಮ ಜೊತೆ ಸದಾ ಟಚಲ್ಲಿರಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.